ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಮಂಗಳವಾರದ ಲಾಗ್ ಆಗಿರುತ್ತೆ. ಮಂಗಳವಾರ ಸಂಜೆಯಿಂದ ನಾನು ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ ಸಂಜೆ ಬಟ್ಟೆನ ಒಣಗಾಕಿದ್ದೆ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಮಕ್ಕಳಿಗೆಲ್ಲ ಕೊಟ್ಟಾದ ನಂತರ ಇಲ್ಲಿ ಬಟ್ಟೆನ ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಹಾಗೆ ಇಟ್ಕೊಂಡು ಬಿಟ್ಟರೆ ಇನ್ನು ನೈಟು ಊಟ ಆದಮೇಲೆ ಮಡ್ಚ್ಕೊಂಡು ಕೂತ್ಕೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇನ್ನು ಮಕ್ಕಳು ಇಲ್ಲಿ ಓದ್ತಾ ಕೂತಿದ್ರು. ಹೇಗಿದ್ರು ಜೊತೆ ಕೂತ್ಕೋಬೇಕಲ್ವ ಅಂತ ಹೇಳ್ಬಿಟ್ಟು ಈ ಕೆಲಸನ ಮುಗಿಸ್ಕೊಂಡ್ರಾಯ್ತು ಅಂತ ಇಲ್ಲಿ ಬಟ್ಟೆ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಒಂದೊಂದು ಟೈಮಲ್ಲಿ ಬಟ್ಟೆ ಎರಡು ದಿನ ಆದರೂ ಮಡ್ಚೋದಕ್ಕೇ ಆಗಲ್ಲ ನನಗೆ, ಆ ಥರ ಆಗಿಬಿಟ್ಟಿರುತ್ತೆ. ಅದಕ್ಕೆ ಅವತ್ತು ತೊಗೊಂಬಂದಿರೋಂತಹ ಬಟ್ಟೆನ ಅವತ್ತೇ ಮಡ್ಚ್ಕೊಂಬಂದ್ಬಿಡ್ತೀನಿ. ಇಲ್ಲ ಅಂದರೆ ಮೇಲ್ಗಡೆ ಕಂಬಿಗೆಲ್ಲ ಒಣಗಾಕಿರ್ತೀನಿ ನೋಡಿ, ತೊಗೊಂಡು ಬರೋಂತಹ ಟೈಮಲ್ಲಿ ಮೇಲೇ ಮಡ್ಚ್ಕೊಂಬಂದ್ಬಿಟ್ಟಿರ್ತೀನಿ. ಅವಾಗ ಇನ್ನೂ ಈಸಿ ಆಗಿಬಿಟ್ಟಿರುತ್ತೆ ನನಗೆ. ಹಾಗಾಗಿ ಇನ್ನು ಇಲ್ಲಿ ಮಕ್ಕಳೆಲ್ಲ ಓದ್ತಾ ಇದ್ರಲ್ವ, ಹಾಗಾಗಿ ಕೆಲಸನ ಮುಗಿಸ್ಕೋಬೇಕಾಗಿತ್ತು. ಹಾಗೆ ನಾನೇನಾದರೂ ಅವ್ರ ಮುಂದೆ ಕೂತ್ಕೊಳ್ಳಿಲ್ಲ ಅಂದರೆ ಅವರು ಸ್ವಲ್ಪ ಆಟ ಆಡೋದು ಜಾಸ್ತಿ, ಹಾಗಾಗಿ ಜೊತೆಗೇ ಕೂತ್ಕೊಂಡು ಓದಿಸ್ಬೇಕಾಗತ್ತೆ. ಹಾಗೆ ಅವ್ರಿಗೆ ಒಂದು ಸ್ವಲ್ಪ ಟೆಸ್ಟ್ ಬೇರೆ ಇದೆ ಇವಾಗ. ಇನ್ನು ಟೆಸ್ಟ್ ಟೈಮಲ್ಲೂ ನಾನು ಅವ್ರ ಜೊತೆ ಕೂತ್ಕೊಳ್ಳಿಲ್ಲ ಅಂದರೆ ಅವ್ರು ಓದೋದೇ ಇಲ್ಲ ಅಂತ ಹೇಗಿದ್ರು ಕೂತಿದ್ದೆ ಅಂತ ಈ ಕೆಲಸನ ಮುಗಿಸ್ಕೊತ ಇದ್ದೀನಿ. ಇನ್ನು ಇಲ್ಲಿ ನಂದು ಹಾಗೆ ಮಕ್ಕಳದು ನನ್ನ ಹಸ್ಬೆಂಡ್ದು ಎಲ್ಲ ಬಟ್ಟೆನೆಲ್ಲ ಮಡಚಿ ಅದನ್ನು ನೀಟಾಗಿ ಅವ್ರವ್ರ ಪ್ಲೇಸಿಗೆಲ್ಲ ಇಡಬೇಕಾಗಿತ್ತು. ಇನ್ನು ಅದನ್ನೆಲ್ಲ ಮುಗಿಸ್ಕೊತ ಇದ್ದೀನಿ ಇಲ್ಲಿ. ಇನ್ನು ಇವತ್ತು ಅಡುಗೆ ಏನು ಜಾಸ್ತಿ ಮಾಡೋ ಹಾಗಿರಲಿಲ್ಲ, ಯಾಕೆಂದರೆ ಬೆಳಗ್ಗೆನೇ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ. ಈ ನಡುವೆ ಒಂದು ಸ್ವಲ್ಪ ಲೇಟಾಗಿಯೇ ಅಡುಗೆ ಶುರು ಮಾಡ್ಕೊತಾ ಇದ್ದೀನಲ್ವ, ಹಾಗಾಗಿ ರಾತ್ರಿಗೂ ಆಗೋಷ್ಟು ಒಂದು ಸ್ವಲ್ಪ ಅಂದರೆ ಸಾಂಬಾರು ಈ ಥರದ್ದು ಏನಾದರೂ ಮಾಡ್ತಾಯಿದ್ರೆ ಜಾಸ್ತಿನೇ ಮಾಡ್ಕೊಂಬಿಡ್ತೀನಿ. ಸಾಂಬಾರು ಪಲ್ಯ ಹಾಗೆ ಈ ಥರದ್ದೆಲ್ಲ. ರವ ಅನ್ನ ಒಂದ್ಸಲಿ ಮಾಡಿದಾಗ ಅದು ಜಾಸ್ತಿನೇ ಆಗಿಬಿಟ್ಟಿರುತ್ತೆ. ಒಂದೊಂದು ಟೈಮಲ್ಲಿ ಅನ್ನ ಮಾಡ್ಕೊತೀನಿ, ಒಂದೊಂದು ಟೈಮಲ್ಲಿ ಅನ್ನ ಮಾಡ್ಕೊಳ್ಳೋದಕ್ಕೂ ಹೋಗಲ್ಲ. ಹಾಗಾಗಿ ಇವತ್ತು ಜ ಎಲ್ಲನೂ ಇತ್ತು, ಪಲ್ಯ ಒಂದು ಖಾಲಿಯಾಗಿತ್ತು, ಹಾಗಾಗಿ ಪಲ್ಯ ಒಂದೇ ಮಾಡಬೇಕಾಗಿತ್ತಲ್ವ ಅಂತ ಹೇಳ್ಬಿಟ್ಟು ಇಲ್ಲಿ ಮಕ್ಕಳ ಜೊತೆಗೆ ಕೂತ್ಕೊಂಡಿದ್ದೆ. ಇನ್ನು ಅವರಿಗಿಲ್ಲಿ ಓದಿಸ್ಕೊಂಡೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು. ಇನ್ನು ಅದಾದ ನಂತರ ಊರಿಂದ ತೊಗೊಂಬಂದಿರುವಂತಹ ಡ್ರೆಸ್ ಮೆಟೀರಿಯಲ್ಲು ಹೊಲಿಯೋಕ್ಕೆ ಕೊಟ್ಟಿರಲಿಲ್ಲ, ಸ್ಟಿಚಿಂಗಿಗೆ ಕೊಡಬೇಕಾಗಿತ್ತು. ಅದಕ್ಕೆ ಇವತ್ತು ಆ ಕೆಲಸನ ಮುಗಿಸ್ಕೊಂಡ್ಬಿಟ್ರೆ ಆಗುತ್ತೆ ಅಂತೇಳಿ ಇಲ್ಲಿ ಡ್ರೆಸ್ ಸ್ಟಿಚಿಂಗಿಗೂ ಸಹ ಕೊಡೋದಕ್ಕೆ ರೆಡಿ ಮಾಡ್ಕೊತ ಇದ್ದೆ. ಹಾಗೆ ನಾನು ಊರಿಂದ ತೊಗೊಂಬಂದಿರೋಂತಹ ಡ್ರೆಸ್ಸು ಇಲ್ಲಿದ್ದಾವೆ ನೋಡಿ. ನಾನು ನಿಮಗೆ ತೋರಿಸಿರ್ಲಿಲ್ಲ ವೀಡಿಯೋದಲ್ಲಿ, ಹಾಗಾಗಿ ಇವತ್ತು ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಎಷ್ಟು ಕಡಿಮೆ ಇದ್ದಾವೆ ಅಂದರೆ ನಮ್ಮೂರಲ್ಲೆಲ್ಲ ಡ್ರೆಸ್ ಮೆಟೀರಿಯಲು ತುಂಬಾ ಕಡಿಮೆ ಇದ್ದಾವೆ, ಹಾಗೆ ಕ್ವಾಲಿಟಿನೂ ಸಹ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ಮೂರು ಡ್ರೆಸ್ ಮೆಟೀರಿಯಲ್ನ ತೊಗೊಂಡು ಬಂದಿದ್ದಾಯಿತು ನಾನು ಊರಿಂದ. ಹಾಗೆ ನಾನು ಹೆಚ್ಚಾಗಿ ರೆಡಿಮೇಡ್ ಡ್ರೆಸ್ನ ತೊಗೊಳೋದಕ್ಕೇನು ಹೋಗೋದಿಲ್ಲ, ನನಗೆ ಅದು ಕಂಫರ್ಟಬಲ್ ಅಂತ ಅನ್ಸೋದೇ ಇಲ್ಲ ಈ ರೆಡಿಮೇಡ್ ಡ್ರೆಸ್ ಎಲ್ಲ. ಹಾಗೆ ಅಷ್ಟಾಗಿ ಬಾಳಿಕೆನೂ ಸಹ ಬರೋದಿಲ್ಲ. ಹಾಗಂತ ನಾನಿಲ್ಲಿ ಈ ಥರ ಮೆಟೀರಿಯಲ್ನ ತೊಗೊಂಡು ಹೊಲಿಸ್ಕೊಂಡು ಯೂಸ್ ಮಾಡ್ಕೊತೀನಿ. ಈ ಥರ ನಾವು ಮೆಟೀರಿಯಲ್ನ ತೊಗೊಂಡ್ರೆ ಆರಾಮಾಗಿ ಎರಡು ವರ್ಷ ನೀವು ಉಟ್ಕೊಳ್ಳಿ, ಏನೂ ಆಗೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಮೆಟೀರಿಯಲನ್ನೇ ತೊಗೊಂಬಂದು ಈ ಥರ ಡ್ರೆಸ್ನ ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಳ್ಳೋದು. ಇನ್ನು ಇಲ್ಲಿ ಡ್ರೆಸ್ ಎಲ್ಲ ಸ್ಟಿಚಿಂಗಿಗೆ ಕೊಟ್ಟು ಬರುವಾಗ ಒಂದು ಸ್ವಲ್ಪ ಬಟಾಣಿ ಹಾಗೆ ಫ್ರೂಟ್ಸ್ ಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ತೊಗೊಂಡು ಬಂದೆ. ದ್ರಾಕ್ಷಿ ಹಾಗೆ ಪಪ್ಪಾಯ ಬನಾನ ತೊಗೊಂಡು ಬಂದಿದ್ದೀನಿ ಅಷ್ಟೇ, ಜಾಸ್ತಿ ಏನು ಫ್ರೂಟ್ಸ್ ಏನು ತೊಗೊಂಡು ಬರಲಿಲ್ಲ. ಹಾಗೆ ಇವಾಗ ಬಟಾಣಿ ರೇಟ್ ಕಡಿಮೆ ಇರೋದ್ರಿಂದ ಒಂದು ಅರ್ಧ ಕೆ ಜಿ ಆಗೋಷ್ಟು ಬಟಾಣಿನ ತೊಗೊಂಡು ಬಂದು ನಾಳೆ ಬೇಗ ಬೆಳಗ್ಗೆಗೆ ಏನಾದರೂ ಇದರಿಂದ ರೆಸಿಪಿ ಮಾಡೋಣ ಅಂತೇಳಿ ಅದನ್ನು ಸಹ ತೊಗೊಂಡು ಬಂದು ನೀಟಾಗಿ ಅದನ್ನೆಲ್ಲ ಎತ್ತಿಕ್ಕೊತ ಇದ್ದೀನಿ.
ಹಾಗೆ ನಾನು ಬಟಾಣಿ ತೊಗೊಂಬಂದಿದ್ದೆ ಅಲ್ವ, ಇವ್ನು ಹಾಗೆ ಇಟ್ಕೊಂಡ್ಬಿಟ್ರೆ ಒಂಥರ ಅಂಟಂಟು ಥರ ಆಗಿಬಿಡುತ್ತೆ. ಅದಕ್ಕೆ ಇದನ್ನ ನೀಟಾಗಿ ಬಿಡಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ನೋಡಿ ಬಟಾಣಿ ಎಷ್ಟು ಫ್ರೆಶ್ಶಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ತೊಗೊಳ್ಳುವಾಗ ಒಂದು ಕೆ ಜಿ ತೊಗೊಂಡಿದ್ರೆ ಆಗೋದಲ್ವಾ ಅಂತ ಅಂದ್ಕೊಂಡೆ. ನಮ್ಮನೇಲಿ ಏನಂದರೆ ಬಟಾಣಿ ಇದ್ದರೆ ತಿಂದು ಖಾಲಿ ಮಾಡಿಬಿಡ್ತಾರೆ, ಹಾಗಾಗಿ ಜಾಸ್ತಿನೂ ತೊಗೊಳೋದಕ್ಕೇನು ಹೋಗಲಿಲ್ಲ. ಇನ್ನು ನಾಳೆ ಏನಾದರೂ ರೆಸ್ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೆ ಅಲ್ವಾ. ಇದನ್ನ ಬಿಡಿಸುವಾಗ ಒಂದು ಕಾಯಿನೂ ಸಹ ಹುಳ ಹಿಡ್ದಿರಲಿಲ್ಲ, ಹಾಗೆ ಒಂದು ಕಾಯಲ್ಲೂ ಸಹ ಹುಳ ಇರಲಿಲ್ಲ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನು ನೆಕ್ಸ್ಟ್ ಟೈಮ್ ಹೋದಾಗ ಒಂದೆರಡು ಕೆ ಜಿ ಜಾಸ್ತಿನೇ ತೊಗೊಂಡು ಬಂದು ಫ್ರೀಝರಲ್ಲಿ ಇಟ್ಟು ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಹಾಗೆ ಇವಾಗ ಬಟಾಣಿ ಸೀಸನ್ ಇರೋದ್ರಿಂದ ಇಂಥ ಟೈಮಲ್ಲೇ ಹಸಿ ಬಟಾಣಿನ ಹಾಕ್ಕೊಂಡ್ಬಿಟ್ಟು ಅಡುಗೆಗಳನ್ನ ಮಾಡಿಕೊಂಡ್ರೆ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಇವತ್ತು ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಆ ಪಲ್ಯಗೆ ಏನೇನು ಬೇಕು ನೋಡಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇವತ್ತು ತುಂಬಾ ಸುಲಭವಾಗಿರುವಂತಹ ಪಲ್ಯ ರೆಸಿಪಿನ ತೋರಿಸ್ತೀನಿ. ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಹಾಗೆ ಜಾಸ್ತಿ ಟೈಮು ಸಹ ಏನು ಬೇಕಾಗಲ್ಲ ಈ ಪಲ್ಯಗೆ. ಏನಾದರೂ ಮನೇಲಿ ತರಕಾರಿ ಏನು ಇಲ್ಲದೆ ಇರುವಂತಹ ಟೈಮಲ್ಲಿ ಅಂಥ ಟೈಮಲ್ಲಿ ಫಟಾಫಟ್ ಅಂತ ಈ ಪಲ್ಯನ ಮಾಡ್ಕೊಬಿಡ್ಬೋದು. ಹಾಗೆ ಈ ಪಲ್ಯಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಈರುಳ್ಳಿ ಹಾಗೆ ಟೊಮೆಟೊ ಇದ್ದರೆ ಸಾಕಾಗುತ್ತೆ. ಏನಾದರೂ ಬೇಕಾದರೆ ನೀವು ಸೊಪ್ಪನ್ನು ಸಹ ಸೇರಿಸ್ಕೋಬೋದು. ಸುಲಭವಾಗಿರುವಂತಹ ಈ ಪಲ್ಯನ ಯಾವ ಥರ ಮಾಡೋದು ಅಂತ ಸಹ ಶೇರ್ ಮಾಡ್ತೀನಿ. ಅದಲ್ಲದೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಒಂಥರ ಸ್ಪೆಷಲ್ ಆಗಿರುವಂತಹ ಪಲ್ಯ ಅಂತಲೇ ಹೇಳ್ಬೋದು. ಯಾರಾದರೂ ಊರಿಗೆ ಹೊರಟ್ರೆ ನಮ್ಮ ಕಡೆ ಎಲ್ಲ ಬುತ್ತಿ ಕಟ್ಟೋದು ಇವಾಗ್ಲೂ ರೂಢಿ ಇದೆ. ಅಂದರೆ ಯಾರಾದರೂ ಊರಿಗೆ ಹೊರಟ್ರೆ ಅಥವಾ ನಾವೇನಾದರೂ ಊರಿಂದ ಬರ್ತಾಯಿದ್ರೆ ನಮ್ಮ ಕಡೆ ಬುತ್ತಿನ ಮಾಡಿ ಕಳಿಸ್ತಾರೆ. ಅಂದರೆ ಮಧ್ಯದಲ್ಲಿ ಏನಾದರೂ ಹೊಟ್ಟೆ ಹಸಿವಾದರೆ ಊಟ ಮಾಡ್ಕೊತಾರೆ ಅನ್ನೋದೊಂದು ಪದ್ಧತಿಯಿಂದ ಊಟನ ಕಟ್ಟು ಕಳಿಸ್ತಾರೆ ಬುತ್ತಿನ. ಹಾಗಾಗಿ ಅಂಥ ಟೈಮಲ್ಲಿ ಬಿಸಿಲಿರುವಂತಹ ಟೈಮಲ್ಲಿ ಜಾಸ್ತಿ ಕೆಟ್ಟೋಗ್ಬಾರ್ದು ಅನ್ನೋದಕ್ಕೆ ಈ ಥರ ಪಲ್ಯನ ಮಾಡಿ ಕಳಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಪಲ್ಯ. ಒಂಥರ ಉತ್ತರ ಕರ್ನಾಟಕ ಸ್ಪೇ ಫೇಮಸ್ ಅಂತಲೇ ಹೇಳ್ಬೋದು ಈ ಪಲ್ಯ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಈ ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಯಾವ ಥರ ಮಾಡೋದು ಅಂತ.
ಹಾಗೆ ನಾನು ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನ ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಆದರೆ ಅಷ್ಟಾಗೇನೋ ಜಾಸ್ತಿ ಮಸಾಲೆನ ಸೇರಿಸ್ಬಿಟ್ಟು ಮಾಡಲ್ಲ, ನಾನೊಂದು ಸ್ವಲ್ಪ ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಮಸಾಲೆಗಳನ್ನ ಮಾಡ್ತಾಯಿದ್ದೀನಿ. ಈ ಪಲ್ಯನ ತುಂಬ ಚೆನ್ನಾಗಿರುತ್ತೆ ಆ ಥರ ಮಾಡಿದ್ರೂ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಸಹ ಬೇಕಾಗಿತ್ತು. ಒಂದು ಸ್ವಲ್ಪನೇ ಅಲ್ವಾ ಅಂತೇಳ್ಬಿಟ್ಟು ಈ ಥರ ಕುಟಾಣಿಯಲ್ಲಿ ಕುಟ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ತೊಳೆಯೋಕ್ಕೂ ಸಹ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಮಾಡ್ಕೊತೀನಿ. ಅದಲ್ಲದೆ ಈ ಥರ ಕುಟ್ಬಿಟ್ಟು ನಾವು ಏನಾದರೂ ಪೇಸ್ಟ್ ರೆಡಿ ಮಾಡ್ಕೊಂಬಿಟ್ರೆ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತಲ್ವ. ಹಾಗಾಗಿ ಇನ್ನು ಇಲ್ಲಿ ಈ ಪಲ್ಯನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ಇದಕ್ಕೆ ಎಣ್ಣೆ ಕಾದಾದ ನಂತರ ಇದಕ್ಕೆ ಜೀರಿಗೆ ಹಾಗೆ ಸಾಸಿವೆನ ಸೇರಿಸ್ಕೋಬೇಕಾಗತ್ತೆ. ಜೀರಿಗೆ ಹಾಗೆ ಸಾಸಿವೆ ಚಿಟುಕುಟ್ಟಿದ ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಇದಕ್ಕೆ ಈರುಳ್ಳಿನ ಸೇರಿಸ್ಕೋಬೇಕಾಗತ್ತೆ. ಈರುಳ್ಳಿನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಇದನ್ನ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನಾವೇನು ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಶುಂಠಿಯನ್ನು ಹಾಕ್ಕೊತಿಲ್ಲ. ಆ ಶುಂಠಿ ಹಾಕಿದರೆ ಶುಂಠಿ ಬೆಳ್ಳುಳ್ಳಿದೆ ಫ್ಲೇವರ್ ಜಾಸ್ತಿ ಬಂದುಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಶುಂಠಿಯನ್ನು ಹಾಕ್ಕೊತ ಇಲ್ಲ. ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಏನು ಕುಟ್ಟಿಟ್ಕೊಂಡಿರ್ತೀವಲ್ವ ನಾವು, ಅದನ್ನು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಅದರಲ್ಲೂ ನಾನಿಲ್ಲಿ ಇವತ್ತು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಈ ಥರ ಕುಟ್ಟಿಟ್ಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಈ ಥರ ಕುಟ್ಟಿಟ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರಿಗೆಲ್ಲ ಹಾಕೊಂಡ್ಬಿಟ್ರೆ ಪೂರ್ತಿಯಾಗಿ ಪೇಸ್ಟ್ ಥರ ಆಗಿಬಿಡುತ್ತೆ ಒಂದೊಂದು ಟೈಮಲ್ಲಿ. ಹಾಗಾಗಿ ಇನ್ನು ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿನ ಕುಟ್ಟಿ ಏನು ಹಾಕ್ಕೊಂಡಿದ್ದೀವಲ್ವ, ಅದು ಸಹ ನೀಟಾಗಿ ಫ್ರೈ ಆಗಬೇಕು. ಅಂದರೆ ಹಸಿಮೆಣ್ಸಿನ್ಕಾಯಲ್ಲಿರುವಂತಹ ಒಂದು ಸ್ವಲ್ಪ ಘಾಟು ಏನಿರುತ್ತಲ್ವ ಅದು ಪೂರ್ತಿಯಾಗಿ ಹೋಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇನ್ನು ಅದಾದ ನಂತರ ಇದಕ್ಕೆ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಒಂದು ಟೊಮೆಟೊನ ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಟೊಮೆಟೊ ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಆವಾಗ ಬೇಗನೆ ಟೊಮೆಟೊನೂ ಸಹ ಮೆತ್ತಗಾಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ ಇದಕ್ಕೆ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು. ಈ ಥರ ಕಾಳು ಪಲ್ಯ ಅಥವಾ ಈ ಥರ ಬೇಳೆ ಪಲ್ಯ ಏನಾದರೂ ಮಾಡ್ತೀವಿ ಅಂದರೆ ಸಬ್ಬಸಿಗೆ ಸೊಪ್ಪನ್ನ ಹಾಕೊಳ್ಳಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಈ ಥರ ಪಲ್ಯ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ರೈಸಿಗೂ ಸಹ ಇದೇ ಪಲ್ಯನೇ ಹಾಕ್ಕೊಂಡು ತಿಂತಾರೆ. ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ನಾನು ಒಂದು ಅರ್ಧ ಕಟ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪಿತ್ತು ಮನೇಲಿ. ಸಬ್ಬಸಿಗೆ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಸೊಪ್ಪು ಹಾಕಿದಾಗ ಜಾಸ್ತಿ ಅಂತ ಅನಿಸುತ್ತೆ, ಆದರೆ ಅದು ಎಣ್ಣೆಯಲ್ಲಿ ಫ್ರೈ ಆಗುವಾಗ ಪೂರ್ತಿಯಾಗಿ ಕರ್ಗೋಗೋ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹಾಕೊಳ್ಳೋಂತಹ ಟೈಮಲ್ಲಿ ಜಾಸ್ತಿನೇ ಹಾಕ್ಕೊಳ್ಳಿ. ಇನ್ನು ಸಬ್ಬಸಿಗೆ ಸೊಪ್ಪು ಯಾರಿಗೆಲ್ಲ ಇಷ್ಟ ಆಗಲ್ಲ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಿ ಮಾತ್ರ ಎಲ್ಲರೂ ಇಷ್ಟಪಟ್ಟು ಸಬ್ಬಸಿಗೆ ಸೊಪ್ಪನ್ನ ತಿಂತಾರೆ. ನಮ್ಮ ಅಣ್ಣ ಮಾತ್ರ ಇಷ್ಟಪಡಲ್ಲ. ನಾನು ಮಾಡಿದರೆ ಮಾತ್ರ ತಿಂತಾನಂತೆ. ಅವನ ಮಿಸ್ಸಸ್ ಮನೇಲಿ ಮಾಡಿದ್ರೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಬೇಡ ಅಂತ ಹೇಳ್ತಾನಂತೆ. ಅದೇ ಹೇಳ್ತಾ ಇರ್ತಾರೆ ಅವರು. ನೀವು ಮಾಡಿದ್ರೆ ಮಾತ್ರ ತಿಂತಾರೆ ಅವರು, ನಾನು ಮಾಡಿದರೆ ತಿನ್ನೋದೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಅವಳು.
ಇನ್ನು ಇಲ್ಲಿ ನೀಟಾಗಿ ಸಬ್ಬಸಿಗೆ ಸೊಪ್ಪೆಲ್ಲ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಅರ್ಧ ಗಂಟೆ ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ತೊಗರಿ ಬೇಳೆನ ನೆನೆಸಿಟ್ಕೊಂಡಿರುವಂತಹ ತೊಗರಿ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಬೇಳೆನ ನೆನೆಸಿಡೋದು ಮರ್ತೋಗ್ಬಿಟ್ರೆ ಒಂದು ವಿಷಲು ಕೂಗಿಸ್ಕೊಂಬಿಡಿ, ಆವಾಗ ಕರೆಕ್ಟಾಗಿರುವಂತಹ ಬೇಳೆನೂ ಸಹ ರೆಡಿಯಾಗುತ್ತೆ. ನಾನಿಲ್ಲಿ ಟೈಮ್ ಇತ್ತಲ್ವ ಅಂತ ಹೇಳಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ಇನ್ನು ಇದಕ್ಕೆ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಕಡೆ ಈ ಜೀರಿಗೆ ಪುಡಿ ಹಾಗೆ ಧನಿಯಾ ಪುಡಿನ ಏನೂ ಹಾಕೊಳ್ಳೋದಿಲ್ಲ. ಈ ಥರ ಹಸಿಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿನ ಕುಟ್ಟು ಹಾಕ್ಕೊಂಡ್ಬಿಟ್ರೆ ಗೊಡ್ಡ ಖಾರ ಅಂತ ಹೇಳ್ತೀವಲ್ವ, ಅಂದರೆ ಅಚ್ಚ ಖಾರದ ಪುಡಿ, ಅದನ್ನು ಸೇರಿಸ್ಕೊತಾರೆ. ಏನಾದರೂ ಹಸಿಮೆಣ್ಸಿನ್ಕಾಯಿನೂ ಹಾಕಲಿಲ್ಲ ಅಂದರೆ ಮಸಾಲೆ ಖಾರ ಅಂತ ಮಾಡ್ತೀವಿ ನಾವು, ಅದನ್ನು ಸೇರಿಸ್ಕೊತಾರೆ. ಒಂಥರ ಎರಡು ಥರದಲ್ಲಿ ಈ ಪಲ್ಯನ ಮಾಡ್ತಾರೆ. ನಾನು ಇವತ್ತು ಮಾಡಿರೋದು ಗ್ರೀನ್ ಕಲರ್ ಇರುತ್ತಲ್ವ, ಇನ್ನೊಂದು ರೆಡ್ ಕಲರ್ ಆಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ನಾನು ಬೇಳೆನ ನೆನೆಸಿರೋದ್ರಿಂದ ಬೇಳೆ ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ನೀರನ್ನ ಅಷ್ಟು ಸೇರಿಸ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹುಚ್ಚೆಳ್ಳು ಪುಡಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೀವೇನಾದರೂ ಬೇಳೆನ ಕೂಗಿಸ್ಕೊಂಡು ಹಾಕ್ಕೊಂಡಿದ್ರೆ ಜಾಸ್ತಿ ಏನು ಬೇಯೋಕ್ಕೆ ಟೈಮ್ ಏನು ತೊಗೊಳಲ್ಲ. ನೋಡಿ ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಆದಮೇಲೆ ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿರುವಂತಹ ಸಬ್ಬಸಿಗೆ ಬೇಳೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಸೂಪರ್ ಟೇಸ್ಟಿಯಾಗಿರುತ್ತೆ. ಮನೇಲಿ ಇವತ್ತು ಖಡಕ್ ರೊಟ್ಟಿ ಇತ್ತು ಅಂತ ಈ ಪಲ್ಯನ ಮಾಡಿದ್ದೆ. ಹಾಗೆ ಇವತ್ತು ನೈಟಿನ ಡಿನ್ನರು ಈ ಥರ ಆಗಿತ್ತು ನಮ್ಮ ಮನೇಲಿ. ಹಾಗೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಸಹ ತುಂಬಾ ಚೆನ್ನಾಗಾಗಿತ್ತು. ಯಾವ ಥರ ಆಗಿತ್ತು ಅಂತ ನೀವು ಸಹ ಮನೇಲಿ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನನಗೆ ಕಾಮೆಂಟ್ ಮಾಡಿ. ಇನ್ನು ಇಲ್ಲಿ ಒಂದು ಸೈಡು ಪಲ್ಯನ ರೆಡಿ ಇಟ್ಬಿಟ್ಟು ನೀವು ಮಿಕ್ಕೊಂಡಿರುವಂತಹ ಕೆಲಸ ಎಲ್ಲ ಮಾಡ್ಕೋಬೇಕಾಗಿರುತ್ತೆ. ಅಂದರೆ ನಾನು ಏನೇನು ಪದಾರ್ಥ ಎಲ್ಲ ತೊಗೊಂಡಿರ್ತೀನಲ್ವ, ಅದು ಹಾಗಾಗಿನೇ ಇಟ್ಬಿಟ್ಟಿರ್ತೀನಿ. ಅಡುಗೆ ಮನೆಯೆಲ್ಲ ಒಂಥರ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಒಂದು ಕಡೆ ಅಡುಗೆ ಎಲ್ಲ ಮುಗಿದ ನಂತರನೇ ನಾನು ಇದೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ, ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾವು ಆ ಪಲ್ಯ ಎಲ್ಲ ಮಾಡಿದೆ ಅಲ್ವ, ಇನ್ನು ಎಲ್ಲಿ ಏನೇನು ತೊಗೊಂಡಿರ್ತೀನಿ ನೋಡಿ ಪದಾರ್ಥ, ಅದನ್ನೆಲ್ಲ ಅದದ್ರ ಜಾಗಕ್ಕೇ ಎತ್ತಿ ಇಟ್ಕೊಂಡ್ಬಿಡ್ತೀನಿ.
ಇನ್ನು ನಮ್ಮ ಮನೆಯಲ್ಲಿ ಊಟಕ್ಕೆ ಯಾವಾಗಲೂ ಸಲಾಡ್ ಇದ್ದೇ ಇರುತ್ತಲ್ವ, ಹಾಗಾಗಿ ಇನ್ನೆಲ್ಲ ಕೆಲಸನೂ ಆಗಿತ್ತಲ್ವ, ಸಲಾಡು ಸಹ ಕಟ್ ಮಾಡಿ ಇನ್ನು ನಾನು ಅಡುಗೆಗೆಲ್ಲ ಬಳಸ್ಕೊಂಡಿರುವಂತಹ ಪಾತ್ರೆಗಳೆಲ್ಲ ಇಲ್ಲಿ ತೊಳೆಯೋಕೆ ಹಾಕಿದ್ದೆ, ಅದನ್ನು ಸಹ ಇಲ್ಲಿ ನೀಟಾಗಿ ತೊಳ್ಕೊತ ಇದ್ದೀನಿ. ಇನ್ನು ಈ ಇದೆಲ್ಲ ಪಾತ್ರೆ ಇಟ್ಕೊಂಡ್ಬಿಟ್ರೆ ಇನ್ನು ಮತ್ತೆ ಊಟ ಆದಮೇಲೆ ಜಾಸ್ತಿ ಆಗಿಬಿಡ್ತವೆ ಅಂತೇಳಿ ಇಲ್ಲಿ ಅವಾಗಿಂದ ಅವಾಗಲೇ ನೀಟಾಗಿ ಪಾತ್ರೆನೂ ಸಹ ತೊಳೆದಿಟ್ಕೊಂಡಿದ್ದಾಯಿತು. ಇನ್ನು ಅದಾದ ನಂತರ ನಾನು ಹಣ್ಣೇನು ತೊಗೊಂಬಂದಿದ್ನಲ್ವ, ಅದನ್ನು ಹಣ್ಣಿನ ಬುಟ್ಟಿಗೇನೋ ಹಾಕಿಟ್ಟಿರಲಿಲ್ಲ, ಅದನ್ನು ಸ್ವಲ್ಪ ತೊಳಿಬೇಕಾಗಿತ್ತು. ಹಾಗಾಗಿ ಇಲ್ಲಿ ಅದನ್ನು ಸಹ ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ಕೆಳಗಡೆ ಟಿಶ್ಯೂ ಪೇಪರ್ನ ಹಾಕಿ ಇಲ್ಲಿ ಹಣ್ಣನ್ನು ಈ ಥರ ಸ್ಟೋರ್ ಮಾಡಿ ಇಟ್ಕೊತೀನಿ. ಇನ್ನು ಮಕ್ಕಳು ಲಂಚ್ ಬಾಕ್ಸ್ ಜೊತೆಗೆ ಏನಾದರೂ ಫ್ರೂಟ್ಸು ಅಥವಾ ಏನಾದರೂ ಸ್ನ್ಯಾಕ್ಸ್ ಹಾಕಿ ಕಳಿಸ್ಲೇಬೇಕಾಗತ್ತೆ. ಹಾಗಾಗಿ ಒಂದೊಂದು ದಿನ ಮನೇಲಿ ಮಾಡಿರುವಂತಹ ಸ್ನ್ಯಾಕ್ಸ್ ಇರುತ್ತಲ್ವ, ಅದನ್ನೇ ಹಾಕಿ ಕಳಿಸ್ತಾ ಇರ್ತೀನಿ. ಡೈಲಿ ಅದನ್ನೇ ತಿಂದರೆ ಅವ್ರಿಗೂ ಸಹ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದು ದಿನ ಈ ಥರ ಫ್ರೂಟ್ಸ್ ತೊಗೊಂಬಂದಾಗ ಫ್ರೂಟ್ಸ್ನ ಕಟ್ ಮಾಡಿ ಕಳಿಸ್ತಾ ಇರ್ತೀನಿ.
Sitting in the basement apartment I rented with you. Remembering the holiday party we had with the crew.
ಇನ್ನು ನಾನಿಲ್ಲಿ ಫ್ರೂಟ್ಸ್ ಏನು ತೊಳೆದಿಡಲ್ಲ, ಯಾಕಂದರೆ ನೈಟೆಲ್ಲ ಹಾಗೆ ಇಟ್ಟಿರ್ತೀವಲ್ವ, ಇನ್ನು ಮತ್ತು ಹೇಗಿದ್ರು ತಿನ್ನುವಾಗ ಮತ್ತೆ ತೊಳೆದ್ಬಿಟ್ಟೆ ತಿನ್ನಬೇಕು ಅಂತೇಳಿ ನಾನೇನು ಫ್ರೂಟ್ಸ್ ಏನು ತೊಳೆದೇನು ಇಡೋಕ್ಕೆ ಹೋಗೋದಿಲ್ಲ. ಇನ್ನು ಹಾಗೆ ನಮ್ಮಣ್ಣ ಊಟಕ್ಕೆ ಬರುವಂತಹ ಟೈಮಲ್ಲಿ ಪೈನಾಪಲ್ ತೊಗೊಂಡು ಬಂದಿದ್ದ, ಅದನ್ನು ಸಹ ಇಲ್ಲಿ ನೀಟಾಗಿ ಕಟ್ ಮಾಡೇ ಕೊಟ್ಟಿದ್ರು ಅವರು. ನಾನಿಲ್ಲಿ ನೀಟಾಗಿ ಒಂದು ಸ್ವಲ್ಪ ಪ್ಲೇಟಿಗೆಲ್ಲ ಹಾಕಿಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂದ್ರಾಯಿತು ಅಂತ ರೆಡಿ ಮಾಡ್ಕೊತ ಇದ್ದೆ. ನನಗೆ ಈ ಪೈನಾಪಲ್ನ ತಿನ್ನೋದಕ್ಕೆ ಇಷ್ಟ, ಆದರೆ ತಿಂದಾದಮೇಲೆ ಹಲ್ಲೆಲ್ಲ ಜುಮ್ ತಿನ್ನುತ್ತೆ, ಹಾಗೆ ನಾಲಿಗೆ ಒಂಥರ ಒಡ್ದಂಗೆ ಆಗ್ಬಿಟ್ಟಿರುತ್ತೆ. ಇದನ್ನು ತಿಂದಾದಮೇಲೆ ಊಟ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಈ ಪೈನಾಪಲ್ನ ತಿನ್ನಬೇಕು ಅಂದರೆ ಒಂದು ಸ್ವಲ್ಪ ಗ್ರಿಲ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಗ್ರಿಲ್ ಮಾಡಿಕೊಡ್ತೀನಿ ಅಂದರೆ ಬೇಡ ಅಂತಂದರು ಮಕ್ಕಳು, ಹಾಗಾಗಿ ಹಾಗೇ ತಿಂದ್ರಾಯಿತು ಅಂತ ಹೇಳಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಎಕ್ಸ್ಟ್ರಾ ನಾನು ಮನೇಲಿ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಅವ್ರು ಹಾಕಿಕೊಟ್ಟಿರ್ತಾರೆ, ಅಂದರೆ ಒಂದೊಂದಕ್ಕೆ ಹಾಕಿರ್ತಾರೆ, ಒಂದೊಂದಕ್ಕೆ ಹಾಕಿರಲ್ಲ ಅಲ್ವಾ. ಹಾಗಾಗಿ ಮನೇಲಿ ನಾನು ಇಲ್ಲಿ ಉಪ್ಪು ಖಾರನ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಪೈನಾಪಲ್ ನೋಡಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ, ಆದರೆ ತಿನ್ನೋದಕ್ಕೆ ಹೋದರೆ ಈ ಥರ ಆಗುತ್ತೆ. ಹಾಗಾಗಿ ಅಷ್ಟಾಗಿ ಇಷ್ಟಪಡಲ್ಲ ನಾವು ಪೈನಾಪಲ್ನ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.